Welcome to my channel Karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕರ್ಣ ಹಾಗೂ ಸಾಹಿತ್ಯ ಮಾತಾಡ್ತಿರ್ತಾರೆ. ದೊಡ್ಡ ತಪ್ಪು ಮಾಡಿದ್ರಿ ಕರ್ಣ, ನೀವು ನಿಜವಾಗ್ಲೂ ಇವತ್ತು ದೊಡ್ಡ ತಪ್ಪು ಮಾಡ್ಬಿಟ್ರಿ. ಇವತ್ತು ಮನೇಲಿ ಇರ್ಬೇಕಾಗಿದ್ದ ಪಾಪಮ್ಮ ಆಸ್ಪತ್ರೆಯಲ್ಲಿ ನರಳ್ತಾ ಇರೋದಕ್ಕೆ ನೀವೇ ಕಾರಣ ಕರ್ಣ ಅಂತ ಸಾಹಿತ್ಯ ಹೇಳ್ತಿದೆ. ಕರ್ಣಂಗಂತೂ ಸಾಹಿತ್ಯನ ಮಾತು ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಶಟಪ್ ಸಾಹಿತ್ಯ ಅಂತ ಹೇಳಿ ಕೂಗಾಡ್ತಾರೆ. ಪಾಪಮ್ಮ ನರಳಾಡ್ಬೇಕು ಅಂತ ನಾನ್ ಬಯಸ್ತೀನ? ಏನ್ ಮಾತಾಡ್ತಿದೀಯಲ್ಲ ಸಾಹಿತ್ಯ ನೀವು? ಇಷ್ಟೆಲ್ಲ ನಿಮ್ ಕಣ್ ಮುಂದೆನೆ ನಡೆದ್ರು ನೀವ್ ಈ ತರ ಮಾತಾಡ್ತಿದ್ದೀರಲ್ಲ. ಪಾಪಮ್ಮ ಅಮ್ಮನ್ ಮೇಲೆ ಕೈ ಮಾಡಕ್ ಹೋಗಿರೋದನ್ನ ನೀವು ನೋಡಿದ್ರಿ ಅಲ್ವಾ? ಅದು ನೋಡಿದ್ಮೇಲೂ ಪಾಪಮ್ಮನ ಮನೇಲೆ ಇಟ್ಕೊಂಡು ನೋಡ್ಕೋಬೋದಾಗಿತ್ತು ಅಂತ ಹೇಳ್ತಿದಿರಲ್ಲ. ಹಾಗಂತ ಅಮ್ಮನ್ ಲೈಫ್ ಅನ್ನ ರಿಸ್ಕ್ ಗೆ ಇಡ್ಬೇಕು ಅಂತ ಅನ್ಕೊಂಡಿದೀರಾ ನೀವು ಅಂತ ಕರ್ಣ ಹೇಳ್ತಾರೆ. ಕರ್ಣ, ನಿಮ್ಗೆ ಸತ್ಯ ಗೊತ್ತಿಲ್ಲ ಕರ್ಣ ಅಂತ ಸಾಹಿತ್ಯ ಹೇಳ್ತಾರೆ. ನಿಮ್ಗೆ ಹೇಗೆ ಹೇಳ್ಬೇಕು ಅಂತ ನಂಗೆ ಅರ್ಥ ಆಗ್ತಿಲ್ಲ ಸಾಹಿತ್ಯ. ನೋಡಿ ಸಾಹಿತ್ಯ, ನಂಗೆ ಅಮ್ಮನು ಮುಖ್ಯ, ಪಾಪಮ್ಮನು ಮುಖ್ಯ. ಅವ್ರು ಹುಷಾರಾಗ್ಲಿ ಅಂತಾನೆ ಅವ್ರನ್ನ ಆಸ್ಪತ್ರೆ ಕಳ್ಸಿರೋದು. ಅವ್ರು ಆದಷ್ಟು ಬೇಗ ಹುಷಾರಾಗಿ ಬರ್ತಾರೆ ಅನ್ನೋ ನಂಬಿಕೆನೂ ನಂಗಿದೆ. ಸುಮ್ನೆ ತಲೆಯಲ್ಲಿ ಏನೇನೋ ತುಂಬಿಕೊಂಡು ಬಾಯಿ ಬಂದಂಗ್ ಮಾತಾಡ್ಬೇಡಿ ಅಂತ ಕರ್ಣ ಬೈತಾರೆ. ನೀವು ನಿಮ್ ತಲೆ ತುಂಬಿಕೊಂಡಿರೋ ವಿಷಯನ ಪಕ್ಕಗಿಟ್ಟು ಮಾತಾಡಿ ಕರ್ಣ, ಅವಾಗ ನಿಮ್ಗೆ ಎಲ್ಲ ಅರ್ಥ ಆಗುತ್ತೆ. ಅಂಗೈಲಾಗಿರೋ ಗಾಯನ ಕನ್ನಡಿಲಿ ನಿಂತ್ಕೊಂಡು ನೋಡೋರ್ನ ಯಾರು ಬುದ್ಧಿವಂತರನ್ನಲ್ಲ ಅಂತ ಸಾಹಿತ್ಯ ಹೇಳ್ತಾರೆ. ನಿಮ್ ಕಣ್ಣಲ್ಲಿ ನಾನ್ ಬುದ್ಧಿವಂತ ಅಂತ ಅನ್ಸ್ಕೋಬೇಕು ಅನ್ನೋ ಆಸೆ ನಂಗಿಲ್ಲ ಸಾಹಿತ್ಯ. ಪಾಪಮ್ಮನ ಆಸ್ಪತ್ರೆ ಕರ್ಸೋ ಸರಿಯಾದ ನಿರ್ಧಾರ ಸರಿಯಾಗೇ ಇದೆ ಅಂತ ಕರ್ಣ ಹೇಳ್ತಾರೆ. ನೀವೆಂತ ದೊಡ್ಡ ತಪ್ಪು ಮಾಡಿದೀರಾ ಅಂತ ಗೊತ್ತಾಗೋ ಕಾಲ ದೂರದಲ್ಲಿಲ್ಲ ಕರ್ಣ ಅಂತ ಸಾಹಿತ್ಯ ಹೇಳ್ತಾರೆ. ನಿಮ್ಗೆ ವಾಸ್ತವ ಗೊತ್ತಾಗೋ ಕಾಲ ಯಾವತ್ ಬರುತ್ತೋ ನಂಗಂತೂ ಗೊತ್ತಿಲ್ಲ ಅಂತ ಕರ್ಣ ಹೇಳ್ತಿದ್ರೆ ಇಲ್ಲಿ ಸಾಹಿತ್ಯಂಗಂತೂ ಕರ್ಣನ್ ಮಾತೆ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಸುಮ್ನೆ ಇರಿ ಕರ್ಣ ಅಂತ ಸಾಹಿತ್ಯ ಹೇಳ್ತಾರೆ. ನೀವು ಸುಮ್ನೆ ಹೋಗಿ ಸಾಹಿತ್ಯ ಅಂತ ಕರ್ಣ ಕೂಗಾಡ್ಬಿಡ್ತಾರೆ. ಸಾಹಿತ್ಯಂಗಂತೂ ಕರ್ಣನ್ ಮಾತು ಕೇಳಿ ಬೇಜಾರಾಗಿ ಅಲ್ಲಿಂದ ಹೊರಟೋಗ್ತಾರೆ. ಇಬ್ರು ಒಂದ್ ಒಂದಕ್ಕೆ ಹೊರಟೋಗ್ತಾರೆ. ಇದನ್ನೆಲ್ಲ ಅದು ಹಾಗೂ ಭರತ್ ನೋಡ್ತಿರ್ತಾರೆ. ಆಮೇಲೆ ಇಲ್ಲಿ ಕರ್ಣ ಅವರು ಸಾಹಿತ್ಯ ಹೇಳಿರೋ ಮಾತನ್ನ ನೆನಪಿಸ್ಕೊಂಡು ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಅವಾಗ ಅಲ್ಲಿಗೆ ಅದು ಹಾಗೂ ಭರತ್ ಬರ್ತಾರೆ. ಅಣ್ಣ ಅಂತ ಇಲ್ಲಿ ಭರತ್ ಹೇಳ್ತೀರಾ, ಹಾ ಭರತ್ ಅಂತ ಕರ್ಣ ಹೇಳ್ತಾರೆ. ಸಾಹಿತ್ಯ ಜಗಳ ಆಡಿದ್ರು ಅಂತ ಬೇಜಾರ್ ಮಾಡ್ಕೊಂಡಿದ್ಯಾ ಡೂಡ್ ಅಂತ ಅದು ಕೇಳ್ತಾರೆ. ಜಗಳ ಅಂತಲ್ಲ ಅದು, ಸಾಹಿತ್ಯ ಪ್ರಾಕ್ಟಿಕಲ್ ವಿಷಯನ ಅರ್ಥ ಮಾಡ್ಕೊಳ್ದೆ ಏನೇನೋ ಮಾತಾಡಿದ್ರಲ್ಲ ಅಂತ ಬೇಜಾರಾಗ್ತಿದೆ ಅಷ್ಟೇ ಅಂತ ಕರ್ಣ ಹೇಳ್ತಾರೆ. ಅಣ್ಣ, ಅದಕ್ಕೆ ಪಾಪಮ್ಮನ್ ಮೇಲೆ ತುಂಬಾ ಪ್ರೀತಿ ಇದೆ. ಅವರು ಪಾಪಮ್ಮನ ಎಷ್ಟೊಂದ್ ಕಾಳಜಿಯಿಂದ ನೋಡ್ಕೋತಿದ್ರು ಅಂತ ನಿಂಗೆ ಗೊತ್ತಲ್ವಣ್ಣ, ಅದೇ ಕಾರಣಕ್ಕೆ ಅವರು ಪಾಪಮ್ಮನ್ ಪರವಾಗಿ ಮಾತಾಡಿದಾರಷ್ಟೇ ಅಂತ ಭರತ್ ಹೇಳ್ತಾರೆ. ಹೌದು ಡೂಡ್, ಹಾಗ್ ನೋಡಿದ್ರೆ ಸಾಹಿತ್ಯಗೆ ಪಾಪಮ್ಮನ್ ಮೇಲೆ ಅಷ್ಟೊಂದ್ ಕಾಳಜಿ ಇದೆಯಲ್ಲ ಅಂತ ಹೇಳಿ ಖುಷಿ ಪಡ್ಬೇಕು ನಾವು ಅಂತ ಅದು ಹೇಳ್ತಾರೆ. ಅಣ್ಣ, ನೀನ್ ಅದ್ಕೆ ಜೊತೆ ಅಷ್ಟೊಂದ್ ಕೋಪದಿಂದ ಮಾತಾಡ್ಬಾರ್ದಾಗಿತ್ತು ಅಣ್ಣ, ಅದಕ್ಕೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದಾರೆ. ಆದ್ರೆ ನೀನು ಅದಕ್ಕೆ ಮನಸ್ಥಿತಿನ ಮಾಡ್ಕೊಂಡಿಲ್ಲ ಅನ್ನೋದು ಅಷ್ಟೇ ಸತ್ಯ ಅಲ್ವಾ ಅಣ್ಣ? ಅದಕ್ಕೆ ಯಾವತ್ತು ಈ ಮನೆಗೆ ಕೆಟ್ಟದಾಗ ಬಗ್ಗೆ ಯೋಚನೆ ಮಾಡಲ್ಲ. ಅವ್ರ ಕೋಪದಿಂದ ಒಂದ್ ಕಾರಣ ಇರುತ್ತೆ, ಅದು ನಿಂಗ್ ಅರ್ಥ ಆಗಿಲ್ಲ ಅಷ್ಟೇ. ಅದಕ್ಕೆ ಪಾಪಮ್ಮನ ತನ್ನೆತ್ತ ಅಮ್ಮನ್ ತರ ನೋಡ್ಕೋತಿದ್ರು. ಅಮ್ಮಂಗೇನಾದ್ರೂ ಆದ್ರೆ ನೀನ್ ಸಹಿಸ್ಕೋತೀಯ ಅಣ್ಣ, ಇಲ್ಲ ತಾನೆ? ಹಾಗೇನೆ ಪಾಪಮ್ಮಗೆ ಆಗಿರೋ ಪರಿಸ್ಥಿತಿ ನೋಡಿ ಅದಕ್ಕೆಗೂ ಸಹಿಸ್ಕೊಂಡ್ರು ಇರಕ್ಕಾಗಿಲ್ಲ ಅಷ್ಟೇ. ಅವ್ರು ಒದ್ದಾಡ್ತಿದ್ದಾರೆ, ಅದು ನಿಂಗ್ ಅರ್ಥ ಆಗಿಲ್ಲ ಅಷ್ಟೇ ಅಣ್ಣ ಅಂತ ಭರತ್ ಹೇಳ್ತಾರೆ. ನೀನ್ ಹೇಳ್ತಿರೋದು ಸರಿಯಾಗೇ ಇದೆ ಭರತ್, ನಾನೇ ಫ್ರಸ್ಟ್ರೇಷನ್ ಅಲ್ಲಿ ತುಂಬಾ ರೂಢಾಗಿ ಮಾತಾಡ್ಬಿಟ್ಟೆ, ನಾನೇ ಹೋಗಿ ಸಾಹಿತ್ಯನ್ ಜೊತೆ ಮಾತಾಡ್ತೀನಿ ಅಂತ ಕರ್ಣ ಹೇಳ್ತಿರ್ತಾರೆ. ಆ ಕಡೆ ಸಾಹಿತ್ಯ ಡಾಕ್ಟರ್ ಜೊತೆ ಮಾತಾಡ್ತಿರ್ತಾರೆ. ಪಾಪಮ್ಮಂಗೆ ಟ್ರೀಟ್ಮೆಂಟ್ ಕೊಡ್ತಿರೋದು ನೀವೇನಾ ಅಂತ ಸಾಹಿತ್ಯ ಕೇಳ್ತಾರೆ. ಆ ಕಡೆ ಡಾಕ್ಟರ್ ಹೌದು ನಾನೇ ಟ್ರೀಟ್ ಮಾಡ್ತಿರೋದು ಅಂತ ಹೇಳ್ತಾರೆ. ನೋಡಿ ಪಾಪಮ್ಮಗೆ ಏನೂ ಆಗ್ಬಾರ್ದು, ನಿಮ್ಗೆ ಯಾರು ಏನ್ ಹೇಳಿದರು ನಂಗೆ ಅದ್ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ಯಾವ ತೊಂದ್ರೆನೂ ಆಗ್ಬಾರ್ದು, ಅವ್ರನ್ನ ನೀವು ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಸಾಹಿತ್ಯ ಹೇಳ್ತಾರೆ. ಖಂಡಿತವಾಗ್ಲೂ ಮೇಡಮ್, ನೀವು ತಲೆ ಕೆಡ್ಸ್ಕೋಬೇಡಿ, ನಿಮ್ ಕುಟುಂಬದವರು ಅಂದ್ರೆ ನಂಗೆ ತುಂಬಾ ಕಾಳಜಿ ಇದೆ, ನಾನು ಅವ್ರನ್ನ ಚೆನ್ನಾಗೇ ನೋಡ್ಕೋತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಏನೇ ವಿಷಯ ಇದ್ರು ನೀವು ನನ್ಗೆ ಫೋನ್ ಮಾಡಿ ಹೇಳಿ ಅಂತ ಸಾಹಿತ್ಯ ಹೇಳ್ತಾರೆ. ಸರಿ ಹಾಗೆ ಮಾಡ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಆಮೇಲೆ ಕಾಲ್ ಕಟ್ ಮಾಡ್ತಾರೆ ಸಾಹಿತ್ಯ. ತಲೆ ಸಿಡಿತಾ ಇದೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅಲ್ಲಿಂದ ಹೊರಟೋಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಮುಂದೆ ಕರ್ಣ ಬರ್ತಾರೆ. ಸಾಹಿತ್ಯ ಅಂತ ಕರ್ಣ ಹೇಳ್ತಾರೆ. ನೋಡಿ ಕರ್ಣ, ನಂಗೆ ತುಂಬಾ ತಲೆ ನೋವ್ತಾ ಇದೆ, ನಂಗೆ ನಿಮ್ ಜೊತೆ ಜಗಳ ಆಡೋ ತಾಳ್ಮೆನೂ ಇಲ್ಲ ಮನ್ಸುನೂ ಇಲ್ಲ ಅಂತ ಸಾಹಿತ್ಯ ಹೇಳ್ತಾರೆ. ಇಲ್ಲ ಸಾಹಿತ್ಯ, ನಾನ್ ನಿಮ್ ಜೊತೆ ಜಗಳ ಆಡಕ್ ಬಂದಿಲ್ಲ, ನಿಮ್ ಜೊತೆ ಮಾತಾಡಕ್ಕೆ ಅಂತ ಕರ್ಣ ಹೇಳಕ್ ಬರ್ತಾರೆ. ನೋಡಿ ಕರ್ಣ, ನನ್ನಿಂದ ನಿಮ್ಗೆ ಅರ್ಥ ಮಾಡ್ಸಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಗದಿರೋ ಬಗ್ಗೆ ಮತ್ತೆ ಮತ್ತೆ ಮಾತಾಡಿ ಯಾವ ಪ್ರಯೋಜನನೂ ಇಲ್ಲ. ಪ್ಲೀಸ್ ಕರ್ಣ, ನನ್ ತಲೆ ಸಿಡಿತಿದೆ, ನನ್ ಪಾಡಿಗೆ ನನ್ ಬಿಟ್ಬಿಡಿ ಹೇಳಿ ಸಾಹಿತ್ಯ ಅಲ್ಲಿಂದ ಹೊರಟೋಗ್ತಾರೆ. ಇದನ್ನೆಲ್ಲ ಆಯಿ ಹಾಗೆ ಅರುಂಧತಿ ನೋಡ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ವಾವ್ ಅರುಂಧತಿ, ಒಂದೇ ಕಲ್ಲಲ್ಲಿ ಎರಡ್ ಅಕ್ಕಿನ ಕೆಡವಿದ್ಯಾ, ಪಾಪಮ್ಮನ ಆಸ್ಪತ್ರೆ ಕಳ್ಸಾಯ್ತು, ಇತ್ಲಾಗೆ ಗಂಡ ಹೆಂಡ್ತಿನ ಅದೇ ವಿಷಯಕ್ಕೆ ಜಗಳ ಆಡ್ಸೋ ಹಾಗಾಯ್ತು ಅಂತ ಆಯಿ ಹೇಳ್ತಾರೆ. ಆಯಿ ಒಂದೇ ಒಂದ್ ಕಲ್ಲಿದ್ರೆ ಸಾಕು, ಯಾವಾಗ ಹೇಗ್ ಹೊಡಿಬೇಕು ಅಂತ ಗೊತ್ತಿರ್ಬೇಕು ಅಷ್ಟೇ ಅಂತ ಅರುಂಧತಿ ಹೇಳ್ತಾರೆ. ಆ ಕಡೆ ಸಾಹಿತ್ಯ ರೂಮ್ ಅಲ್ಲಿ ಬಟ್ಟೆ ಮಡ್ಸ್ತಿರ್ತಾರೆ. ಅಲ್ಲಿಗೆ ಕರ್ಣ ಹೋಗ್ತಾರೆ. ತಲೆನೋ ಅಂತ ಹೇಳಿದ್ರಲ್ವಾ, ಮಲ್ಕೊಂಡು ರೆಸ್ಟ್ ಮಾಡ್ಬೇಕಲ್ವಾ ಅಂತ ಕರ್ಣ ಕೇಳ್ತಿದ್ರೆ, ಪರವಾಗಿಲ್ಲ, ಮನ್ಸಿಗಾಗಿರೋ ನೋವು ಮುಂದೆ ಈ ತಲೆನೋವೆಲ್ಲ ಯಾವ ಲೆಕ್ಕನೂ ಇಲ್ಲ ಅಂತ ಸಾಹಿತ್ಯ ಹೇಳ್ತಾರೆ. ಮನ್ಸಿಗಾಗಿರೋ ನೋವು ಬಟ್ಟೆ ಮಡ್ಚಿದ್ರೆ ಕಮ್ಮಿ ಆಗುತ್ತಾ ಅಂತ ಕರ್ಣ ಹೇಳ್ತಾರೆ. ಏನಂದ್ರಿ ಅಂತ ಸಾಹಿತ್ಯ ಹೇಳ್ತಿದ್ರೆ, ಏನಿಲ್ಲ ಸುಮ್ನೆ ಬಂದು ರೆಸ್ಟ್ ಮಾಡಿ ಅಂದೆ ಅಂತ ಕರ್ಣ ಹೇಳ್ತಾರೆ. ನಂಗೇನ್ ಬೇಕಾಗಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ, ನನಗ್ ಬೇಕು ಅಂತ ಹೇಳಿ ಇಲ್ಲಿ ಕರ್ಣ ಸಾಹಿತ್ಯನ್ ಕೈ ಹಿಡ್ಕೊಂಡು ಮಲಗ್ಸೋದಿಕ್ ಹೋಗ್ತಾರೆ. ಆಗ ಇಲ್ಲಿ ಸಾಹಿತ್ಯ ಕರ್ಣ ನನ್ನನ್ನ ಬಿಡಿ ಅಂತ ಸಾಹಿತ್ಯ ಹೇಳ್ತಿದ್ರೆ, ಸುಮ್ನೆ ಮಲ್ಕೊಂಡ್ರು ಸರಿ, ಇಲ್ಲ ಅಂದ್ರೆ ಅಂತ ಕರ್ಣ ಹೇಳ್ತಿರ್ತಾರೆ. ಎಲ್ಲಾ ಕಡೆ ಏನು ನೀವ್ ಹೇಳ್ದಾಗೆ ಕೇಳ್ತಿರ್ಬೇಕಾ, ನಾನು ಮಲ್ಕೊಳ್ಳಲ್ಲ ಅಂತ ಸಾಹಿತ್ಯ ಹೇಳ್ಬಿಡ್ತಾರೆ. ಹೌದು, ಈಗ ನಾನ್ ಹೇಳ್ದಾಗೆ ಕೇಳ್ಬೇಕು, ಬನ್ನಿ ಇವಾಗ ಅಂತ ಹೇಳಿ ಸಾಹಿತ್ಯನ್ ಕೈಗೆ ಹಿಡ್ಕೊಂಡು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಸಾಹಿತ್ಯ ಮಾತ್ರ ಕರ್ಣ ನಂಗೆ ಮಲ್ಕೊಳಕ್ಕೆ ಇಷ್ಟ ಇಲ್ಲ ಕರ್ಣ ಅಂತ ಸಾಹಿತ್ಯ ಹೇಳ್ತಿರ್ತಾರೆ. ಮಾತಾಡಿದ್ರೆ ಪೆನಾಲ್ಟಿ ಬಿಡುತ್ತೆ, ಸುಮ್ನೆ ಮಲ್ಕೊಳ್ರಿ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಆಮೇಲೆ ಸಾಹಿತ್ಯ ಕೋಪ ಮಾಡ್ಕೊಂಡು ಬೆಡ್ಶೀಟ್ ಹಾಕೊಂಡು ಮಲ್ಕೋತಾರೆ. ಇಲ್ಲಿ ಕರ್ಣ ಹೋಗಿ ಬೆಡ್ ಮೇಲೆ ಮಲ್ಕೊಂಡು ತನ್ನ ತೊಡೆ ಮೇಲೆ ಸಾಹಿತ್ಯನ ಮಲಗಿಸ್ಕೋತಾರೆ. ಆಮೇಲೆ ಇಲ್ಲಿ ಯಾವ್ದೋ ಎಣ್ಣೆನ ಕೈಗೆ ಹಾಕೊಂಡು ಸಾಹಿತ್ಯನ ತಲೆಗೆ ಮಸಾಜ್ ಮಾಡ್ತಿರ್ತಾರೆ. ಇದಕ್ಕಿದಂಗೆ ಕೈಯೆಲ್ಲ ಉರಿತಾ ಇದೆ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಏನ್ರಿ ಕೈಯೆಲ್ಲ ಸುಟ್ಟೋಯ್ತಲ್ರಿ, ಶಿವಂಗೆ ಹಣೆ ಮೇಲೆ ಮೂರನೇ ಕಣ್ಣಿದ್ರೆ ಅದನ್ ತೆಗೆದ್ರೆ ಬೆಂಕಿ ಬರುತ್ತೆ ಅಂತ ಕೇಳಿದೆ, ಆದ್ರೆ ನಿಮ್ಗೆ ಹಣೆ ಮೇಲೆ ಕಣ್ಣೇ ಇಲ್ಲ, ಆದ್ರೂ ಹಣೆಲೆ ಬೆಂಕಿ ಇಟ್ಕೊಂಡಿದ್ದೀರಲ್ರಿ, ಏನ್ ಕೋಪ ಎಲ್ಲ ಒಂದೇ ಕಡೆ ಸ್ಟಾಕ್ ಮಾಡ್ಕೊಂಡಿದ್ದೀರಾ ಹೇಗೆ ಅಂತ ಇಲ್ಲಿ ಕರ್ಣ ಸಾಹಿತ್ಯನ್ ರೇಗಿಸ್ತಿರ್ತಾರೆ. ಇದೊಂದ್ ಜೋಕು ನಾನ್ ನಗ್ಬೇಕಂತ ಸಾಹಿತ್ಯ ಹೇಳ್ತಾರೆ. ಬೇಡ, ಇದು ಸೀರಿಯಸ್ ವಿಷಯ ಅಂತ ಕರ್ಣ ಹೇಳ್ತಾರೆ. ಆಮೇಲೆ ಕರ್ಣ ಸಾಹಿತ್ಯನ್ ತಲೆಗೆ ಮಸಾಜ್ ಮಾಡ್ತಿರ್ತಾರೆ. ಇವ್ರ ಬಗ್ಗೆ ಇವ್ರು ಸ್ವಲ್ಪನೂ ಕಾಳಜಿ ಮಾಡಲ್ಲ, ಯಾವಾಗ್ಲೂ ಕೆಲ್ಸ ಮಾಡ್ತಾನೆ ಇರ್ಬೇಕು, ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಹೇಗಾಡ್ತಾರೆ ಇವ್ರು? ಚಿಕ್ಕ ಮಕ್ಳು ಬೇಕಾದ್ರೆ ಅರ್ಥ ಮಾಡಿಸ್ಬೋದು, ಆದ್ರೆ ಯಾವ್ದೇ ಕಾರಣಕ್ಕೂ ಇವ್ರು ಮಾತ್ರ ಅರ್ಥ ಮಾಡ್ಸಕ್ಕಾಗಲ್ಲ ಅಂತ ಕರ್ಣ ಮೆತ್ತಗೆ ಹೇಳ್ಕೊತಿರ್ತಾರೆ. ಇಲ್ಲಿ ಕರ್ಣ ಸಾಹಿತ್ಯ ಅವ್ರಿಗೆ ತಲೆನೋವು ಅಂದಾಗ ತಲೆಗೆ ಮಸಾಜ್ ಮಾಡ್ತಿರೋದ್ ನೋಡಿ ಭರತ್ ಹಾಗೂ ಅದು ತುಂಬಾ ಖುಷಿ ಪಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಿಂಚು ಬರ್ತಾರೆ. ಏನ್ರೋ ನೀವೇನ್ರೋ ಇಲ್ಲಿ ಮಾಡ್ತಿದೀರಾ ಅಂತ ಸಿಂಚು ಕೇಳ್ತಿದ್ರೆ, ಇಲ್ಲಿ ಭರತ್ ಅಲ್ಲಿ ನೋಡು ಸಿಂಚು, ಅಣ್ಣ ಅದ್ಕಿನ ತರ ನೋಡಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಭರತ್ ಹೇಳ್ತಾರೆ. ಹಾಗಂತ ಹೀಗೆ ನೋಡ್ಕೊಂಡು ನಿಂತ್ಬಿಡ್ತೀರಾ ಅಂತ ಸಿಂಚು ಹೇಳ್ತಿದ್ರೆ, ಅಲ್ಲ ಈಗಷ್ಟೇ ಶುರು ಮಾಡಿದಾರೆ ಅದಕ್ಕೆ ನೋಡ್ತಾ ಇದೀವಿ ಅಂತ ಅದು ತಮಾಷೆ ಮಾಡ್ತಾರೆ. ಗಂಡ ಹೆಂಡತಿ ಆದ್ಮೇಲೆ ಹೀಗೆ ಇರ್ತಾರೆ, ಸುಮ್ನೆ ಯಾಕೆ ನಿಂತ್ಕೊಂಡು ನೋಡ್ತೀರಾ ಬನ್ನಿ ಅಂತ ಹೇಳಿ ಸಿಂಚು ಭರತ್ ಹಾಗೂ ಅದನ್ನ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಸಾಹಿತ್ಯ ಎದೇಳ್ತಾರೆ. Thanks ಕಣ, ನೀವು ತೈಲ ಹಾಕಿ ಮಸ ಮಾಡಿದಕ್ಕೆ ನಂದು ತಲೆನೋವು ಕಡಿಮೆ ಆಯ್ತು ಅಂತ ಸಾಹಿತ್ಯ ಹೇಳ್ತಾರೆ. Thanks ಹಾಗೆ ಇರ್ಲಿ, ನಾನು ನಿಮ್ಗೆ ಸಾರಿ ಕೇಳ್ಬೇಕು ಅಂತ ಕರ್ಣ ಹೇಳ್ತಾರೆ. ಯಾಕೆ ಅಂತ ಸಾಹಿತ್ಯ ಹೇಳ್ತಿದ್ರೆ, ಪಾಪಮ್ಮನ ವಿಚಾರದಲ್ಲಿ ನಿಮ್ ಜೊತೆ ತುಂಬಾ ರೂಢಾಗಿ ಮಾತಾಡ್ಬಿಟ್ಟೆ ಸಾಹಿತ್ಯ, ನಂಗ್ ಗೊತ್ತು ನಿಮ್ಗೆ ಮನ್ಸು ನೋವಾಗಿರುತ್ತೆ ಅಂತ, ನಾನ್ ಹಾಗೆಲ್ಲ ಮಾತಾಡ್ಬಾರ್ದಾಗಿತ್ತು, ಸಾರಿ ಸಾಹಿತ್ಯ ಅಂತ ಕರ್ಣ ಹೇಳ್ತಾರೆ. ಪರವಾಗಿಲ್ಲ ಬಿಡಿ ಕರ್ಣ ಅಂತ ಸಾಹಿತ್ಯ ಹೇಳ್ತಾರೆ. ಮತ್ತೆ ನಿಮ್ ತಲೆ ತಿನ್ನಲ್ಲ, ರೆಸ್ಟ್ ಮಾಡಿ ಅಂತ ಹೇಳಿ ಕರ್ಣ ಅಲ್ಲಿಂದ ಹೊರಟೋಗ್ತಾರೆ. ಕರ್ಣ, ಇದ್ರಲ್ಲಿ ನಿಮ್ದೇನು ತಪ್ಪಿಲ್ಲ ಕರ್ಣ, ಅತ್ತೆ ಮೇಲಿರೋ ಪ್ರೀತಿ ಗೌರವ ಹೀಗೆಲ್ಲ ಕಾಡಿಸ್ತಿದೆ. ಆದ್ರೆ ಎಂತ ದ್ರೋಹಿನ ನೀವು ಅಮ್ಮ ಅಂತ ಪ್ರೀತಿಸ್ತಾ ಇದ್ದೀರಾ, ಅದು ನಿಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಅವ್ರಿಗೂ ನಿಮ್ಮಂತ ಮಗನ್ ಬೆಲೆ ಏನು ಅಂತ ಗೊತ್ತೇ ಇಲ್ಲ. ಹಾಗ್ ನೋಡಿದ್ರೆ ನಾನು ನಿಮ್ ಮೇಲೆ ಅಷ್ಟೊಂದು ರೇಗ್ಬಾರ್ದಾಗಿತ್ತು ಕರ್ಣ, ಸಾರಿ ಅಂತ ಇಲ್ಲಿ ಸಾಹಿತ್ಯ ಮನ್ಸಲ್ಲೇ ಅನ್ಕೋತಾರೆ. ಆ ಕಡೆ ಕರ್ಣ ಅವರು ಕೈ ತೊಳ್ಕೊತಿದ್ರೆ ಅಲ್ಲಿಗೆ ಭರತ್ ಹಾಗೂ ಅದು ಹೋಗಿ ತಮಾಷೆ ಮಾಡ್ತಿರ್ತಾರೆ. ಇಲ್ಲಿ ಅದು ಮಾತ್ರ ಏನ್ ದುಡ್ಡು ಇಷ್ಟೊಂದು ಅಗ್ರೆಸಿವ್ ಆಗಿ ಕೈ ಕೈನ ತೊಳಿತಿದ್ಯಲ್ಲ ಅಂತ ಹೇಳ್ತಿದ್ರೆ, ಏನಿಲ್ಲ ಸ್ವಲ್ಪ ಕೈಯಲ್ಲಿ ಕೊಳೆಯಿತು ಅದಕ್ಕೆ ತೊಳಿತಿದ್ದೀನಿ ಅಂತ ಕರ್ಣ ಹೇಳ್ತಾರೆ. ಹೌದೌದು, ಆದ್ರೂ ಅಣ್ಣ ಮಸಾಜ್ ಮಾತ್ರ ತುಂಬಾ ಚೆನ್ನಾಗ್ ಮಾಡ್ತೀಯಾ ಅಂತ ಭರತ್ ಹೇಳ್ತೀರಾ. ಇಲ್ಲಿ ಕರ್ಣಂಗಂತೂ ತುಂಬಾ ನಗು ಬರ್ತಿರುತ್ತೆ. ಆಮೇಲೆ ಅದು ಡ್ಯೂಡ್ ಎಷ್ಟ್ ಚೆನ್ನಾಗ್ ಮಸಾಜ್ ಮಾಡ್ತೀಯಾ, ನಂಗೂ ಒಂದ್ ಸ್ವಲ್ಪ ತಲೆಗೆ ಮಸಾಜ್ ಮಾಡ್ಕೊಡು ಅಂತ ಅದು ತಮಾಷೆ ಮಾಡ್ತಿರ್ತಾರೆ. ಅಯ್ಯೋ ಅದು ಸುಮ್ನಿರೋ, ಅದು ಪಾಪ ಅಣ್ಣಂಗೆ ಮಸಾಜ್ ಮಾಡಿ ಮಾಡಿ ಸುಸ್ತಾಗಿದೆ ಅಂತ ಭರತ್ ಹೇಳ್ತಾರೆ. ನನ್ ಹೆಂಡತಿ ತಲೆಗೆ ನಾನ್ ಮಸಾಜ್ ಮಾಡ್ಕೊಟ್ರೆ ಅದ್ರಲ್ಲಿ ಏನ್ರೋ ತಪ್ಪಿದೆ, ಚೆನ್ನಾಗೇ ಮಸಾಜ್ ಮಾಡ್ದೆ ಅಲ್ವಾ ನಾನು ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಹೌದೌದು ತುಂಬಾ ಚೆನ್ನಾಗ್ ಮಾಡ್ದೆ ಅಂತ ಅದು ಹೇಳ್ತೀರಾ. ಹೌದಾ, ನನ್ಗೆ ಬರೀ ಮಸಾಜ್ ಮಾಡಕ್ಕಲ್ಲ ಕೈಯಲ್ಲಿ ಹಾಗೆ ಚೆನ್ನಾಗಿ ತಟ್ಟಕ್ಕೂ ಬರುತ್ತೆ ಅಂತ ಕರ್ಣ ಅದು ಹಾಗೂ ಭರತ್ಗೆ ತಮಾಷೆ ಮಾಡ್ತಿದ್ರೆ ಇಲ್ಲಿ ಅದು ಹಾಗೂ ಭರತ್ ಅಲ್ಲಿಂದ ಹೊಟ್ಟೋಗ್ತಾರೆ. ಆ ಕಡೆ ಬೆಳಗ್ಗೆ ಆಗ್ತಿದ್ದಂಗೆ ಇಲ್ಲಿ ಸಾಹಿತ್ಯ ತುಳಸಿ ಕಟ್ಟೆಗೆ ಹೋಗಿ ಪೂಜೆ ಮಾಡಿ ಇಲ್ಲಿ ರೂಮಿಗೆ ಬರ್ತಾರೆ. ಕರ್ಣ ಇಲ್ಲಿ ಮಲ್ಗಿರ್ತಾರೆ. ಎಷ್ಟು ಆರಾಮಾಗಿ ಮಲ್ಗಿದ್ದೀರಾ ಕರ್ಣ, ನೀವೆಷ್ಟೇ ಕೋಪಿಷ್ಠರಾದ್ರೂ ಮನ್ಸಲ್ಲಿರೋ ಮಗು ಇನ್ನೂ ಜೀವಂತವಾಗಿದೆ. ಹಾಗಾಗಿ ಯಾರೇ ನಿಮ್ಮವರು ಅಂತ ಅನ್ಸಿದ್ರು ಅವ್ರನ್ನ ಕಣ್ಮುಚ್ಕೊಂಡು ನಂಬಿಡ್ತೀರಾ. ಅವ್ರು ನಿಮ್ ಬೆನ್ನಿಂದೆ ಚೂರಿ ಆಗ್ತಿದ್ರು, ಅವ್ರ ಮೇಲೆ ಒಂಚೂರು ಅನುಮಾನ ಪಡ್ದೆ ಸಹಿಸ್ಕೋತೀರಾ. ನಿಮ್ ಈ ಮ- ಈ ಮುಗ್ಧತೆ ಇರೋ ಗುಣಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತೆ ನೋಡಿದ್ರೆ ನಿಮ್ ನೆಮ್ಮದಿನೇ ಹಾಳ್ ಮಾಡ್ತಿದ್ದಾರೆ, ಆದ್ರೆ ಅದ್ ನಿಮ್ಗೆ ಗೊತ್ತಾಗ್ತಿಲ್ಲ. ಇದು ಹೀಗೆ ಮುಂದುವರಿಬಾರ್ದು, ಈಗ್ಲೇ ಹೋಗಿ ಇದನ್ನೆಲ್ಲ ನಿಲ್ಸಿ ಅಂತ ಹೇಳಿ ಅತ್ತೆ ಹೋಗಿ ನಾನೇ ಹೇಳ್ತೀನಿ ಅಂತ ಇಲ್ಲಿ ಸಾಹಿತ್ಯ ಕರ್ಣ ನೋಡ್ಕೊಂಡು ಮನ್ಸಲ್ಲೇ ಅನ್ಕೋತಾರೆ. ಇಷ್ಟು ಮುಗ್ಧವಾಗಿದ್ರೆ ಬದುಕೋದು ತುಂಬಾ ಕಷ್ಟ ಕರ್ಣ. ನೀವ್ ಅಷ್ಟೊಂದು ಪ್ರೀತಿಸೋ ಗೌರವಿಸೋ ಅತ್ತೆನೆ ಅವರೇ ನಿಮ್ ಬದುಕಿಗೆ ಕೊಳ್ಳಿ ಇಡ್ತಿದ್ದಾರೆ, ಅವ್ರು ಈ ಮನೆ ನೆಮ್ಮದಿನೇ ಹಾಳ್ ಮಾಡ್ತಿದ್ದಾರೆ. ಆದ್ರೆ ನಿಮ್ಗೆ ಯಾವ್ದು ಗೊತ್ತಾಗ್ತಿಲ್ಲ ಕರ್ಣ. ಇಲ್ಲ, ಇದು ಹೀಗೆ ಮುಂದುವರಿಬಾರ್ದು, ಎಲ್ಲಾನು ಹೀಗ್ಲೇ ನಿಲ್ಸಿ ಅಂತ ಹೇಳಿ ನಾನೇ ಅತ್ತೆ ಹೇಳ್ತೀನಿ ಅಂತ ಸಾಹಿತ್ಯ ಅಲ್ಲಿಂದ ಹೋಗ್ತಾರೆ. ಆಮೇಲೆ ಸಾಹಿತ್ಯ ಇಲ್ಲಿ ಅರುಂಧತಿನ ಎಲ್ಲ ಕಡೆ ಹುಡುಕ್ತಿರ್ತಾರೆ. ಆಚೆ ಬಂದು ಹುಡುಕ್ಬೇಕಾದ್ರೆ ಅಲ್ಲಿ ರಾಜೇಂದ್ರ ಬರ್ತಾರೆ. ಅತ್ತೆನ ಎಲ್ಲಾದ್ರೂ ನೋಡಿದ್ರ ಮಾವ ಅಂತ ಸಾಹಿತ್ಯ ಕೇಳ್ತಿದ್ರೆ, ಇಲ್ಲೇ ಎಲ್ಲ ಹೋಗಿರ್ಬೋದು ಯಾಕಮ್ಮ ಅಂತ ರಾಜೇಂದ್ರ ಕೇಳ್ತಾರೆ. ಮಾವ ನಾನ್ ಸ್ವಲ್ಪ ಅತ್ತೆ ಜೊತೆ ಮಾತಾಡೋದಿತ್ತು ಅಂತ ಸಾಹಿತ್ಯ ಹೇಳ್ತಾರೆ. ಹೌದಾ, ನಿಂಗ್ ಗೊತ್ತಾ ಸಾಹಿತ್ಯ, ಅರುಂಧತಿ ಅನ್ನೋಳು ಅಂತವಳು ಮನೇಲಿ ಒಬ್ಳಿದ್ರೆ ಸಾಕು, ಮನೆ ತುಂಬಾ ನೆಮ್ಮದಿಯಿಂದ ತುಂಬಿಕೊಂಡಿರುತ್ತೆ ಅಲ್ವಾ ಅಂತ ರಾಜೇಂದ್ರ ಹೇಳ್ತಾರೆ. ಏನ್ ಹೇಳ್ತಿದೀರಾ ಮಾವ ಅಂತ ಸಾಹಿತ್ಯ ಕೇಳ್ತಿದ್ರೆ, ಹೌದು ಸಾಹಿತ್ಯ, ನೆನ್ನೆ ಏನ್ ನಡೀತು ಅಂತ ನಿಂಗೆ ಗೊತ್ತಿದೆ ಅಲ್ವಾ, ಪಾಪಮ್ಮ ಅರುಂಧತಿ ಕೆನ್ನೆಗೆ ಬಾರ್ಸಿದ್ರು, ಕತ್ಕನ ಇಸ್ಕಕ್ಕೆ ಹೊರಟೋಗಿದ್ರು, ಹಾಗೆ ಏನೇನೋ ಮಾತಾಡ್ತಿದ್ರು. ಅರುಂಧತಿ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಪಾಪಮ್ಮನ್ನ ಮಾತ್ನ ಕೇಳ್ತಾ ಇರ್ಲಿಲ್ಲ, ಅವ್ರು ಏನ್ ಮಾಡ್ತಿದ್ರು ಅವ್ರಿಗೆ ಗೊತ್ತಿರ್ತಿರ್ಲಿಲ್ಲ. ಆದ್ರೆ ನಮ್ಮ ಅರುಂಧತಿ ಆತರ ಮಾಡ್ಲಿಲ್ಲ. ನಮ್ ಪಾಪಮ್ಮ ಬೇಗ ಹುಷಾರಾಗಿ ಮನೆಗ್ ಬರ್ಲಿ ಅಂತ ಹೇಳಿ ದೇವಸ್ಥಾನಕ್ ಹೋಗಿ ವ್ರತ ಮಾಡ್ತಿದ್ದಾಳೆ ಅಂತ ರಾಜೇಂದ್ರ ಹೇಳ್ತಿದ್ರೆ, ಏನ್ ಮಾವ ವ್ರತನ, ಏನ್ ವ್ರತ ಅಂತ ಸಾಹಿತ್ಯ ಕೇಳ್ತಾರೆ. ಅದೇನೋ ಅರ್ಕೆ ಹೊತ್ತಿದ್ದಾಳಂತೆ ಅಂತ ಇಲ್ಲಿ ರಾಜೇಂದ್ರ ಹೇಳ್ತಿರ್ತಾರೆ. ಯಾವ ದೇವಸ್ಥಾನ ಮಾವ ಅಂತ ಸಾಹಿತ್ಯ ಹೇಳ್ತಿದ್ರೆ, ನೀವು ನನ್ ಜೊತೆ ಬರ್ಬಾರ್ದು, ನಾನ್ ಎಲ್ಲಿದ್ದೀನಿ ಅಂತ ಕೇಳ್ಬಾರ್ದು ಅಂತ ಕಂಡೀಷನ್ ಹಾಕಿದ್ದಾಳೆ. ಅಕಸ್ಮಾತ್ ಏನಾದ್ರು ನೀವ್ ನನ್ ಜೊತೆ ಬಂದ್ರೆ ಮನೆಯವ್ರಿಗೆಲ್ಲ ಗೊತ್ತಾಗುತ್ತೆ, ಕರ್ಣಂಗ್ ಗೊತ್ತಾಗುತ್ತೆ, ಆಮೇಲೆ ಅವ್ನ್ ಗಲಾಟೆ ಮಾಡ್ತಾನೆ, ವ್ರತ ಮಾಡೋದಿಕ್ಕೆ ಬಿಡದೇ ಇಲ್ಲ, ಹಾಗಾಗಿ ಯಾರಿಗೂ ಹೇಳ್ಬೇಡಿ ಅಂತ ಹೇಳಿದ್ಲು. ಸೊ ಪ್ಲೀಸ್ ನೀನು ಯಾರಿಗೂ ಹೇಳ್ಬೇಡ ಸಾಹಿತ್ಯ. ಸಾಹಿತ್ಯ ನಿಜ ಹೇಳು, ಅರುಂಧತಿ ತುಂಬಾ ಗ್ರೇಟ್ ಅಲ್ವಾ? ಸರಿ ಸಾಹಿತ್ಯ, ಈ ವಿಷಯನ ಯಾರಿಗೂ ಹೇಳ್ಬೇಡಮ್ಮ ಅಂತ ಹೇಳಿ ರಾಜೇಂದ್ರ ಅಲ್ಲಿಂದ ಮನೆ ಒಳಗಡೆ ಹೋಗ್ತಾರೆ. ಅತ್ತೆ ವ್ರತ ಮಾಡ್ತಿದಾರ, ಅದು ಪಾಪಮ್ಮನ ಹೆಸರಲ್ಲಿ, ವ್ರತದ ಹೆಸರಲ್ಲಿ ಹೊಸದೇನೋ ಸಂಚು ಮಾಡ್ತಿದ್ದಾರೆ. ಅವರು ವ್ರತ ಮಾಡ್ತಿರೋದಕ್ಕೆ ಸಾಧ್ಯನೇ ಇಲ್ಲ, ಏನು ಅಂತ ಕಂಡುಹಿಡಿಬೇಕಲ್ಲ ಅಂತ ಹೇಳಿ ಅಲ್ಲೇ ಹೋಗ್ತಿದ್ದಂತ ಡ್ರೈವರ್ನ ಕರೆದು ಅಣ್ಣ ಹೊರ್ಗಡೆ ಹೋಗ್ಬೇಕು, ಕಾರ್ ತೆಗಿರಿ ಅಂತ ಹೇಳ್ತಾರೆ. ಆಮೇಲೆ ಸಾಹಿತ್ಯ ಕಾರಲ್ಲಿ ಆಚೆ ಹೋಗ್ತಾರೆ. ಆ ಕಡೆ ದೇವಸ್ಥಾನದ ಆಚೆ ಇಲ್ಲಿ ಆಯಿ ಇರ್ತಾರೆ. ಅದೇ ದೇವಸ್ಥಾನಕ್ಕೆ ಇಲ್ಲಿ ಸಾಹಿತ್ಯ ಹೋಗ್ತಾರೆ. ಬಂದ್ಯಾ ಬಾ ಅಂತ ಆಯಿ ಹೇಳ್ತಿದೆ. ಅತ್ತೆ ಇಲ್ಲಿ ಆಯಿ, ನಾನು ಅತ್ತೆ ಜೊತೆ ಮಾತಾಡ್ಬೇಕು ಅಂತ ಸಾಹಿತ್ಯ ಹೇಳ್ತಾರೆ. ಇರಮ್ಮ, ನಾನು ನಿಂಗೋಸ್ಕರನೇ ಕಾಯ್ತಿದೆ ಅಂತ ಆಯಿ ಹೇಳ್ತಾರೆ. ನನ್ಗೋಸ್ಕರ ಕಾಯ್ತಿದ್ರ ಅಂತ ಸಾಹಿತ್ಯ ಹೇಳ್ತಾರೆ. ಹೌದು, ನೀನು ನನ್ನ ನೋಡ್ಕೊಂಡು ಇಲ್ಲಿಗೆ ಬಂದೇ ಬರ್ತೀಯಾ ಅಂತ ಹೇಳಿ ಅರುಂಧತಿ ಹೇಳ್ತಿದ್ಲು, ಅದಕ್ಕೆ ಕಾಯ್ತಿದೆ ಅಂತ ಆಯಿ ಹೇಳ್ತಾರೆ. ನಾನು ಇಲ್ಲಿಗೆ ಬರ್ತೀನಿ ಅಂತ ಅತ್ತೆ ಹೇಗೆ ಗೊತ್ತು ಅಂತ ಸಾಹಿತ್ಯ ಹೇಳ್ತಿದ್ರೆ, ಶೋ ಅದ್ರಲ್ಲಿ ಗೊತ್ತಾಗ್ತಿರೋದು ಏನಿದೆ ಸಾಹಿತ್ಯ, ನೀನು ಮನೆ ಪರಿಸ್ಥಿತಿ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಂಡಿರೋದು ಗೊತ್ತಿದೆ. ಸಾಹಿತ್ಯನಪ್ಪ ಎಷ್ಟೋ ವರ್ಷ ಆಸ್ಪತ್ರೆಲಿರೋರು, ಅವ್ರ ಕತೆ ಏನೋ ಏನೋ ಅಂತ ಟೆನ್ಷನ್ ಮಾಡ್ಕೋತಿದ್ಯೋ ಅಂತ ಆಯಿ ಹೇಳ್ತಿದ್ರೆ ಇಲ್ಲಿ ಸಾಹಿತ್ಯಂಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.